ಮೊದಲನೆಯ ವಾಚನ ನ್ಯಾಯಸ್ಥಾಪಕರ ಗ್ರಂಥದಿಂದ ವಾಚನ ಚೋರ್ಗ ಎಂಬ ಊರಲ್ಲಿ ದಾನ್ ಕುಲದ ಮನೋಹ ಎಂಬ ಒಬ್ಬ ಮನುಷ್ಯನಿದ್ದನು ಅವನ ಹೆಂಡತಿ ಬಂಜೆಯಾಗಿದ್ದುದರಿಂದ ಅವನಿಗೆ ಮಕ್ಕಳಿರಲಿಲ್ಲ ಒಂದಾನೊಂದು ದಿನ ಸರ್ವೇಶ್ವರನ ದೂತ ಆಕೆಗೆ ಪ್ರತ್ಯಕ್ಷನಾಗಿ ಇಗೋ ಬಂಜೆಯಾಗಿ ಮಕ್ಕಳಿಲ್ಲದಿರುವ ನೀನು ಗರ್ಭವತಿಯಾಗಿ ಒಬ್ಬ ಮಗನನ್ನು ಹೆರುವೆ ಈ ಕಾರಣ ಜಾಗರೂ ಜಾಗರೂಕತೆಯಿಂದಿರು ದ್ರಾಕ್ಷಾರಸವನ್ನಾಗಲಿ ಬೇರೆ ಯಾವ ಮದ್ಯವನ್ನಾಗಲಿ ಕುಡಿಯದಿರು ಯಾವ ನಿಷಿದ್ಧ ಆಹಾರವನ್ ಆಹಾರ ಪದಾರ್ಥವನ್ನು ಊಟ ಮಾಡದಿರು ನೀನು ಗರ್ಭವತಿಯಾಗಿ ಇರುವ ಮಗನ ತಲೆಯ ಮೇಲೆ ಕ್ಷೌರದ ಕತ್ತಿಯನ್ನು ಉಪಯೋಗಿಸಲೇಬಾರದು ಅವನು ಹುಟ್ಟಿನಿಂದ ದೇವರಿಗೆ ಪ್ರತಿಷ್ಠಿತನಾಗುವನು ಅವನು ಇಸ್ರೇಲರನ್ನು ಪಿಲೀಸ್ಟಿಯರ ಕೈಯಿಂದ ಬಿಡಿಸುವುದಕ್ಕೆ ಪ್ರಾರಂಭಿಸುವನು ಎಂದನು ತರುವಾಯ ಆ ಸ್ತ್ರೀ ತನ್ನ ಗಂಡನ ಬಳಿಗೆ ಹೋಗಿ ಒಬ್ಬ ದೇವಪುರುಷ ನನ್ನ ಹತ್ತಿರ ಬಂದಿದ್ದನು ಅವನ ರೂಪ ದೇವದೂತನ ರೂಪದಂತೆ ಘನಗಂಭೀರವಾಗಿತ್ತು ಎಲ್ಲಿಂದ ಬಂದಿರಿ ಎಂದು ನಾನು ಅವನನ್ನು ಕೇಳಲಿಲ್ಲ ಅವನು ತನ್ನ ಹೆಸರನ್ನು ತಿಳಿಸಲಿಲ್ಲ ಆದರೆ ಆತ ನನಗೆ ನೀನು ಗರ್ಭವತಿಯಾಗಿ ಒಬ್ಬ ಮಗನನ್ನು ಹೆರುವೆ ಆದ್ದರಿಂದ ನೀನು ದ್ರಾಕ್ಷಾರಸವನ್ನಾಗಲಿ ಬೇರೆ ಯಾವ ಮದ್ಯವನ್ನಾಗಲಿ ಕುಡಿಯದಿರು ಯಾವ ನಿಷಿದ್ಧ ಆಹಾರವನ್ನು ಮುಟ್ಟಬೇಡ ಆ ಮಗು ಹುಟ್ಟಿದಂದಿನಿಂದ ಸಾಯುವವರೆಗೆ ಪ್ರತಿಷ್ಠಿತನಾಗಿರುವನು ಎಂದು ಹೇಳಿದನು ಎಂದಳು ಆ ಮಹಿಳೆ ಒಬ್ಬ ಮಗನನ್ನು ಹೆತ್ತು ಅವನಿಗೆ ಸಂಸೋನ ಎಂದು ಹೆಸರಿಟ್ಟಳು ಹುಡುಗ ಬೆಳೆದು ದೊಡ್ಡವನಾದ ಸರ್ವೇಶ್ವರನ ಆಶೀರ್ವಾದ ಅವನ ಮೇಲಿತ್ತು ಇದಲ್ಲದೆ ಅವನು ಚೋರ್ಗಾಕು ಎಷ್ಟೋ ಓಲಿಗೂ ಮಧ್ಯದಲ್ಲಿರುವ ದಾನ್ ಕುಲದ ಪಾಳೆಯದಲ್ಲಿದ್ದಾಗ ಸರ್ವೇಶ್ವರನ ಆತ್ಮ ಅವನನ್ನು ಚೇತನಗೊಳಿಸತೊಡಗಿತು ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ನಿನ್ನ ಗುಣಗಾನ ನನ್ನ ಬಾಯ್ ತುಂಬ ನಿನ್ನ ಘೋಷಣೆ ನನಗೆ ದಿನದಾದ್ಯಂತ ಶ್ಲೋಕ ನಿನ್ನ ಗುಣಗಾನ ನನ್ನ ಬಾಯ್ ನಿನ್ನ ಘೋಷಣೆ ನನಗೆ ದಿನದಾದ್ಯಂತ ನೀನಾಗಿರು ನನ್ನ ಆಶ್ರಯ ದುರ್ಗ ಕೋಟೆ ಕೊತ್ತಲು ನೀನೇ ನನ್ನ ದುರ್ಗಾ ಕೋಟೆ ನನ್ನನ್ನು ರಕ್ಷಿಸಲು ದುರಳರ ಕೈಯಿಂದೆನ್ನನು ದೇವ ಬಿಡಿಸಯ್ಯ ಕ್ರೂರ ಕೇಡಿಗರ ವಶದಿಂದೆಂದನು ತಪ್ಪಿಸಯ್ಯ ದೇವ ನೀನೇ ನನ್ನ ಭರವಸೆ ಬಾಲ್ಯದಿಂದಲೂ ನೀನೇ ನನ್ನ ನಂಬಿಕೆ ಶ್ಲೋಕ ನಿನ್ನ ಗುಣಗಾನ ನನ್ನ ಬಾಯ್ತುಂಬ ನಿನ್ನ ಘೋಷಣೆ ನನಗೆ ದಿನದಾದ್ಯಂತ ಹುಟ್ಟಿನಿಂದಲೇ ನಾ ನಿನಗಂಟಿಕೊಂಡಿರುವೆನಯ್ಯ ಗರ್ಭದಿಂದಲೇ ನೀ ಎಂದನ್ನು ಕರೆದು ತಂದೆ ಅಯ್ಯ ಪ್ರಭುದೇವ ಸ್ಮರಿಸುವೆನು ನಿನ್ನ ಮಾತ್ ಕಾರ್ಯಗಳನ್ನೇ ಪ್ರಕಟಪಡಿಸುವೆನು ನಿನ್ನೊಬ್ಬನ ನ್ಯಾಯ ನೀತಿಯನೇ ದೇವಾ ನನಗೆ ನಿನ್ನ ಅದ್ಭುತ ಕಾರ್ಯಗಳನ್ನೆಂದಿಗೂ ನಾ ಘೋಷಿಸುತ್ತಿರುವೆ ಶ್ಲೋಕ ನಿನ್ನ ಗುಣಗಾನ ನನ್ನ ಬಾಯ್ ನಿನ್ನ ಘೋಷಣೆ ನನಗೆ ದಿನದಾದ್ಯಂತ ಘೋಷಣೆ ಅಲ್ಲೇ ಲೂಯ ಅಲ್ಲೇ ಲೂಯ ವಿಷಾಯನ ಬುಡದಿಂದ ಹೊರಟು ಬಂದ ಓ ಚಿಗುರೆ ಸಧರ್ಮದ ಆಧಾರರಾಗಿರುವವರೇ ನಮ್ಮನ್ನು ರಕ್ಷಿಸಲು ಬೇಗನೆ ಬನ್ನಿ ಅಲ್ಲೇ ಲೂಯ ಲೋಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಪ್ರಾಂತ್ಯದ ಅರಸನಾಗಿದ್ದ ಯರೋದನ ಕಾಲದಲ್ಲಿ ಅಬಿಯನ ವರ್ಗಕ್ಕೆ ಸೇರಿದ ಚಕಾರ್ಯನೆಂಬ ಒಬ್ಬ ಯಾಜಕನಿದ್ದನು ಇವನ ಪತ್ನಿಯ ಹೆಸರು ಎಲಿಜಬೆತ್ ಇವಳು ಆರೋನನ ಯಾಜಕ ವಂಶಕ್ಕೆ ಸೇರಿದವಳು ದಂಪತಿಗಳಿಬ್ಬರು ತೀವ್ರ ದೃಷ್ಟಿಯಲ್ಲಿ ಭಯಭಕ್ತಿಯುಳ್ಳವರಾಗಿದ್ದರು ಸರ್ವೇಶ್ವರನ ವಿಧಿ ನಿಯಮಗಳನ್ನು ನಿಷ್ಠೆಯಿಂದ ಪಾಲಿಸಿಕೊಂಡು ಬರುತ್ತಿದ್ದರು ಎಲಿಜಬೆತ್ ಭಂಜೆ ಆದುದರಿಂದ ಅವರಿಗೆ ಮಕ್ಕಳಿರಲಿಲ್ಲ ಅಲ್ಲದೆ ಅವರಿಬ್ಬರು ಮುದುಕರಾಗಿದ್ದರು ಒಮ್ಮೆ ತನ್ನ ವರ್ಗದ ಸರದಿ ಬಂದಾಗ ಜಖಾರಿಯನು ದೇವರ ಸನ್ನಿಧಿಯಲ್ಲಿ ಯಾಜಕ ವಿಧಿಯನ್ನು ನೆರವೇರಿಸುತ್ತಿದ್ದನು ಮಹಾದೇವಾಲಯದ ಗರ್ಭಗುಡಿಯನ್ನು ಪ್ರವೇಶಿಸಿ ದೂಪಾರತಿಯನ್ನು ಅರ್ಪಿಸುವ ಸರದಿಗೆ ಯಾಜಕರ ಸಂಪ್ರದಾಯದ ಪ್ರಕಾರ ಚೀಟು ಹಾಕಿದಾಗ ಅದು ಚಕಾರಿಯನ ಪಾಲಿಗೆ ಬಂದಿತು ಅಂತೆಯೇ ಅವನು ಧೂಫಾರತಿಯನ್ನು ಅರ್ಪಿಸುತ್ತಿದ್ದಾಗ ಭಕ್ತ ಸಮೂಹವು ಹೊರಗೆ ನಿಂತು ಪ್ರಾರ್ಥನೆ ಮಾಡುತ್ತಿತ್ತು ಆಗ ಧೂಪ ಪೀಠದ ಬಲಗಡೆ ಅವನಿಗೆ ದೇವದೂತನೊಬ್ಬನು ಪ್ರತ್ಯಕ್ಷನಾದನು ಅವನನ್ನು ಕಾಣುತ್ತಲೇ ತತ್ತರಗೊಂಡ ಚಕಾರಿಯನು ಭಯಭ್ರಂತನಾದನು ದೂತನು ಅವನಿಗೆ ಚಕಾರಿಯ ಭಯಪಡಬೇಡ ನಿನ್ನ ಪ್ರಾರ್ಥನೆಯನ್ನು ದೇವರು ಆಲಿಸಿದ್ದಾರೆ ನಿನ್ನ ಪತ್ನಿ ಎಲಿಜಬೆತ್ ನಿನಗೆ ಒಂದು ಗಂಡು ಮಗು ಹುಟ್ಟುವುದು ನೀನು ಅವನಿಗೆ ಯೌವ್ವಾನ ಎಂದು ನಾಮಕರಣ ಮಾಡಬೇಕು ಆ ಮಗುವಿನ ಜನನವು ನಿಮಗೆ ಅರ್ಷಾನಂದವನ್ನು ಉಂಟು ಮಾಡುವುದು ಬಹು ಜನಕ್ಕೆ ಸಂತಸವನ್ನು ತರುವುದು ಸರ್ವೇಶ್ವರನ ದೃಷ್ಟಿಯಲ್ಲಿ ಅವನು ಮಹಾತ್ಮನಾಗುವನು ದ್ರಾಕ್ಷಾರಸವನ್ನಾಗಲಿ ಮದ್ಯವನ್ನಾಗಲಿ ಅವನು ಸೇವಿಸನು ತಾಯಿಯ ಉದರದಲ್ಲೇ ಪವಿತ್ರಾತ್ಮ ಭರಿತನಾಗುವನು ಇಸ್ರಾಯಲಲ್ಲಿ ಅನೇಕರನ್ನು ಅವರ ದೇವರಾದ ಸರ್ವೇಶ್ವರನ ಕಡೆಗೆ ಮರಳಿ ತಿರುಗಿಸುವನು ಎಲಿಯನಂತೆ ಶಕ್ತಿ ಪ್ರಭಾವಗಳಿಂದ ಕೂಡಿದವನಾಗಿ ಪ್ರಭುವಿನ ಮುಂದೂತನಾಗುವನು ತಂದೆ ಮಕ್ಕಳನ್ನು ಪುನಃ ಒಂದಾಗಿಸುವನು ಸತ್ಪುರುಷರ ಸನ್ಮಾರ್ಗಕ್ಕೆ ಅವಿದೆಯರು ಹಿಂತಿರುಗುವಂತೆ ಮಾಡುವನು ಹೀಗಾಗಿ ಪ್ರಭುವಿನ ಯೋಗ್ಯ ಪ್ರಜೆಯನ್ನು ಸಿದ್ಧಗೊಳಿಸುವನು ಎಂದನು ಅದಕ್ಕೆ ಜಕಾರಿಯನು ಈ ಮಾತು ನಿಜವಾಗುವುದೆಂದು ನಾನು ತಿಳಿಯುವುದಾದರೂ ಹೇಗೆ ನಾನು ಮುದುಕ ನನ್ನ ಪತ್ನಿಗೂ ಮುಪ್ಪು ಎಂದನು ಆಗ ದೇವದೂತನು ನಾನು ದೇವರ ಸನ್ನಿಧಿಯಲ್ಲಿ ಸೇವೆ ಮಾಡುವ ಕಾಬ್ರಿ ಹೇಳನು ಈ ಸಮಾಚಾರವನ್ನು ನಿನಗೆ ತಿಳಿಸುವುದಕ್ಕಾಗಿ ದೇವರ ಅಪ್ಪಣೆಯ ಪ್ರಕಾರ ಬಂದವನು ನಾನು ತಿಳಿಸಿದ ಸಂದೇಶವು ಸಕಾಲದಲ್ಲಿ ನೆರವೇರುವುದು ಆದರೆ ನೀನು ಅದನ್ನು ನಂಬದೆ ಹೋದ ಕಾರಣ ಅದೆಲ್ಲ ಈಡೇರುವ ತನಕ ಮಾತನಾಡಲಾಗದೆ ಮೂಕನಾಗಿರುವೆ ಎಂದನು ಇತ್ತ ಭಕ್ತ ಜನರು ಜಖಾರಿನಿಗಾಗಿ ಎದುರು ನೋಡುತ್ತಾ ದೇವಾಲಯದಲ್ಲಿ ಅವನು ಇಷ್ಟು ತಡಮಾಡಲು ಕಾರಣವೇನಿರಬಹುದೆಂದು ಆಶ್ಚರ್ಯ ಪಡುತ್ತಿದ್ದರು ಅಷ್ಟರಲ್ಲಿ ಜಖಾರಿಯನ್ನು ಹೊರಗೆ ಬಂದು ಮಾತನಾಡಲೆತ್ನಿಸಿದರೂ ಅವನ ಬಾಯಿಂದ ಮಾತೇ ಹೊರಡಲಿಲ್ಲ ಬರೀ ಕೈಸನ್ನೆ ಮಾಡುತ್ತಿದ್ದ ಅವನಿಗೆ ದೇವಾಲಯದಲ್ಲಿ ಏನೋ ದಿವ್ಯ ದರ್ಶನ ಆಗಿರಬೇಕೆಂದು ಜನರು ಅರಿತುಕೊಂಡರು ಅಂದಿನಿಂದ ಅವನು ಮೂಕನಾಗಿಯೇ ಇದ್ದನು ತನ್ನ ಯಾಚಕ ಸೇವಾ ಸರದಿಯು ಮುಗಿದ ನಂತರ ಜಖಾರಿಯನು ಮನೆಗೆ ಹಿಂತಿರುಗಿ ಹೋದನು ಕೆಲವು ದಿನಗಳಾದ ಬಳಿಕ ಅವನ ಪತ್ನಿ ಎಲಿಜಬೇತಳು ಗರ್ಭಿಣಿಯಾಗಿ ಐದು ತಿಂಗಳು ಮನೆಯಲ್ಲಿ ಮರೆಯಾಗಿದ್ದಳು ಕಟ್ಟ ಕಡೆಗೆ ಸರ್ವೇಶ್ವರ ನನಗೆ ಕರುಣೆ ತೋರಿದ್ದಾರೆ ಜನರ ನಡುವೆ ನನಗಿದ್ದ ಅವಮಾನವನ್ನು ತೊಲಗಿಸಿದ್ದಾರೆ ಎಂದು ಕೊಳ್ಳುತ್ತಿದ್ದಳು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೇ ನಿಮಗೆ ಸ್ತುತಿ ಸಲಲಿ ರಕ್ಷಕನು ಜಿಮ್ಮಳಿಸಿದನು ಮೇವುಗಾರರ ಪಕ್ಕದಲ್ಲಿ ಬಿತ್ಲೆಮ್ ಎಂಬ ಊರಿನಲ್ಲಿ ಶಾಂತಿಯ ಕರ್ತನಾಗಿ ಜಮ್ಮ ಲಭಿಸಿದನು ಸಂತೋಷ್ ಪಟ್ಟರು ಪಾಪದಲ್ಲಿ ಬಂಧಿತರಾದವರು ರಕ್ಷಣೆಯನ್ನು ಕಂಡು ಹರ್ಷಿಸಿದರು ಕತ್ತಲಲ್ಲಿ ಬದುಕಿದವರು ಬೆಳಕನ್ನು ನೋಡಿ ಸಂತೋಷ ಪಟ್ಟರು ಪಾಪದಲ್ಲಿ ಬಂಧಿತರಾದವರು ರಕ್ಷಣೆಯನ್ನು ಕಂಡು ಹರ್ಷಿಸಿದರು ಶಾಪವು ಮಾಯವಾಯಿತು ಪಾಪವು ದೂರವಾಯಿತು ಬೆಳಕು ಹರಡಿತು ರಕ್ಷಣೆ ದೊರಕಿತು ಶಾಪವು ಮಾಯವಾಯಿತು ಪಾಪವು ದೂರವಾಯಿತು ಬೆಳಕು

ಮಾಡಿದರು ಬಂಗಾರ ಧೂಪೊಲವನ್ನು ಭಕ್ತಿಯಿಂದ ಅರ್ಪಿಸಿದರು ಪೂರಜ್ಜಾನಿಗಳು ಸೇರಿ ಆ ಪ್ರಭುವನ್ನು ಭಜನೆ ಮಾಡಿದರು ಬಂಗಾರ ಧೂಪ ಬೊಲವನ್ನು ಭಕ್ತಿಯಿಂದ ಅರ್ಪಿಸಿದರು ಹರುಷದಿಂದ ಹಾಡಿದರು ಆನಂದದಿಂದ ನೃತ್ಯ ಮಾಡಿದರು ದೇವದೂತಗಳ ಗಾಣಗಳು ಆಕಾಶ ತುಂಬಿ ಕೇಳಿಸಿದ್ದು ಶಾಪಪುಮಾಯವಾಯಿತು ಆನಂದದಿಂದ ನೃತ್ಯ ಮಾಡಿದರು ದೇವದೂತಗಳ ಗಾಣಗಳು ಆಕಾಶ ತುಂಬಿ ಕೇಳಿಸಿತ್ತು ಶಕನು ಚನ್ನಲಭಿಸಿದನು ಮೇವುಗಾರರ ಪಾಕದಲ್ಲಿ ಪೆತ್ಲೆ ಎಂಬ ಊರಿನಲ್ಲಿ ಶಾಪವು ಮಾಯವಾಯಿತು ಪಾಪವು ದೂರವಾಯಿತು ಬೆಳಕು ಹರಡಿತು ರಕ್ಷಣೆ ದೊರಕಿತು ಯೋ